ನಮಸ್ಕಾರ ವೀಕ್ಷಕರೇ, Be Happy GOLD channel ವೀಕ್ಷಕರಿಗೆ ತುಂಬು ಹೃದಯದ ಆತ್ಮೀಯ ಸ್ವಾಗತ ಸುಸ್ವಾಗತ. 2024ರ ಏಪ್ರಿಲ್ ತಿಂಗಳದ ಮಿಥುನ ರಾಶಿಯ ಭವಿಷ್ಯವನ್ನು ತಿಳಿದುಕೊಳ್ಳೋಣ. ಓಂ ನೀಲಾಂಜನ ಸಮಾಭಾಸಂ ರವಿಪುತ್ರ ಯಮಾಗ್ರಜಂ ಛಾಯಾಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೇಶ್ಚರಂ. ಓಂ ಹ್ರೀಂ ಶನೇಶ್ಚರಾಯ ನಮಃ. ಏಪ್ರಿಲ್ ತಿಂಗಳಲ್ಲಿ ಮಿಥುನ ರಾಶಿಯವರಿಗೆ ಗಜಕೇಶರಿ ಯೋಗ ಅಂತ ಕೂಡ ಹೇಳಬಹುದು. 11ನೇ ಮನೆ ರಾಜಯೋಗ, ಗುರು ರಾಜಕಾರಕನಾಗಿದ್ದಾನೆ, ಭಾಗ್ಯಕಾರಕನಾಗಿದ್ದಾನೆ, ಯೋಗಪ್ರದವಾಗಿದ್ದಾನೆ, ಬಲಿಷ್ಠನಾಗಿದ್ದಾನೆ ಅಂತ ಕೂಡ ಸೂಚಿಸುತ್ತೆ. ನೋಡಿ, ಇವೆಲ್ಲವೂ ಕೂಡ ಧನಾತ್ಮಕವಾಗಿರ್ತಕ್ಕಂತಹ ಮಹಾಯೋಗಗಳು. ಜೀವನದ ಉದ್ದಗಲಕ್ಕೂ ಕೂಡ ಹಣದ ಒಳಹರಿವು ಜಾಸ್ತಿ ಆಗುತ್ತಾ ಹೋಗುತ್ತೆ, ಹೆಚ್ಚೆಚ್ಚು ಧನಲಾಭ ಉಂಟಾಗ್ತಾ ಇರುತ್ತೆ. ನಿಮ್ಮಲ್ಲಿರ್ತಕ್ಕಂತಹ ದುಃಖ ಶೋಕಾದಿಗಳೆಲ್ಲವೂ ಕೂಡ ಮಾರ್ಚ್ ತಿಂಗಳಲ್ಲಿ ದೂರವಾಗತ್ತೆ. ಸಂಸಾರದ ಬದುಕಿನಲ್ಲಿ ಎಲ್ಲೋ ಒಂದು ಕಡೆ ಆರೋಗ್ಯದ ಸಮಸ್ಯೆ ಅಥವಾ ಶತ್ರುಗಳ ಕಾಟ, ಹೇಳಿದ್ದ ಮಾತನ್ನು ಕೇಳದೇ ಇರತಕ್ಕಂಥದ್ದು, ಮಕ್ಕಳು ಹೇಳಿದ್ದ ಮಾತನ್ನು ಕೇಳದೇ ಇರತಕ್ಕಂಥದ್ದು, ಮಕ್ಕಳು ಅಭ್ಯಾಸ ಮಾಡದೇ ಇರತಕ್ಕಂಥದ್ದು, ಎಲ್ಲ ಒಂದು ಕಡೆ ದಾಯಾದಿಗಳಿಂದ ಬರ್ತಕ್ಕಂಥ ಭೂಮಿಯ ವ್ಯವಹಾರ, ಹಠಾತ್ತನೆ ಜಮೀನು, ಸೈಟು ಅಥವಾ ಮನೆ ಮಾರಾಟ ಮಾಡಬೇಕು, ಸಾಲಬಾಧೆಯಲ್ಲಿ ಸಿಕ್ಕಿ ಒದ್ದಾಡ್ತಾ ಇರ್ತಕ್ಕಂಥದ್ದು, ಅದಕ್ಕೆ ಸಹಕಾರ ಕೊಡ್ತಾ ಇಲ್ಲ ಅಕ್ಕ ತಂಗಿ, ಜಾಸ್ತಿ ಹಣವನ್ನು ಕೇಳ್ತಾ ಇದ್ದಾರೆ ಅಥವಾ ಜಮೀನು ಸೈಟ್ ಇದನ್ನೇ ಕೇಳ್ತಾ ಇದ್ದಾರೆ. ಈ ಥರದ ಒಂದಷ್ಟು ಸಮಸ್ಯೆಗಳು ಗೊಂದಲಗಳಲ್ಲಿ ಸಿಕ್ಕಿ ಅನೇಕ ದಿನಗಳಿಂದ ಒದ್ದಾಡ್ತಾ ಇದ್ದೀರಿ. ದುಸ್ವಭಾವದ ರಾಶಿಯಾಗಿರುತ್ತೆ mithuna rashi. ಸಾಲಬಾಧೆ ಜಾಸ್ತಿ ಆಗ್ತಾ ಇರುತ್ತೆ, ಹೇಗೆ ಋಣ ತೀರಿಸೋದು, ಯಾವ ರೀತಿ ಋಣ ಹೇಳ್ತಕ್ಕಂಥದ್ದು, ಹೀಗೆ ಇವೆಲ್ಲವೂ ಕೂಡ ಒಂದಷ್ಟು ಸಮಸ್ಯೆಗಳಿಂದ ಸಿಕ್ಕಿ ಒದ್ದಾಡ್ತಾ ಇದ್ದೀರಿ. ಅದಕ್ಕೆಲ್ಲ ಚಿಂತಿಸುವಂಥ ಅಗತ್ಯ ಇಲ್ಲ.
ಮಾರ್ಚ್ ತಿಂಗಳಲ್ಲಿ ಇದಕ್ಕೆಲ್ಲವೂ ಕೂಡ ಅಂತ್ಯಭಾಗದಲ್ಲಿ ನಿಮಗೆ ಪರಿಹಾರ ಸಿಗಲಿದೆ. ಎಲ್ಲೋ ಒಂದು ಕಡೆ ನಿಮ್ಮ ಕಮಿಷನ್ ಸಂಬಂಧಪಟ್ಟಂಥದ್ದು, ಯಾವುದೋ ಭೂಮಿಯನ್ನು ಸೇಲ್ ಮಾಡಿರ್ತೀರಾ, ಮನೆಯನ್ನು ಸೇಲ್ ಮಾಡ್ತೀರಿ, ಈ ಭೂಮಿಗೆ ಸಂಬಂಧಪಟ್ಟಂಥ ಬ್ರೋಕರ್ಗಳು, ಕಮಿಷನ್ ಏಜೆಂಟ್ಗಳು, ಹಣ ಬರಬೇಕು, ವ್ಯವಹಾರಗಳು ಕುದುರ್ತಾ ಇಲ್ಲ, ಹಣ ಕೊಡ್ತಾರೋ ಇಲ್ವೋ ಅನುಮಾನ, ಈ ಥರದ ಒಂದಷ್ಟು ಸಮಸ್ಯೆಗಳು ಇವೆಲ್ಲವೂ ಕೂಡ ಶಮನಗೊಂಡು ದೈವಾನುಕೂಲ ಸಿದ್ಧಿ ಪ್ರಾಪ್ತಿಯಾಗುತ್ತಾ ಇರುತ್ತೆ ಹೇಳ್ತಕ್ಕಂಥದ್ದು. ಹಾಗೆ ಇದರ ಜೊತೆಗೆ ಮಕ್ಕಳಿಗೆ ಮದುವೆ ಆಗಲಿಲ್ಲಲ್ಲ, ಎಲ್ಲಿಂದ ವರ ಹುಡುಕೋದು, ಯಾವ ದಿಕ್ಕಿನಿಂದ ವರ ಬರೋದು, ಹೇಗೆ ಮಕ್ಕಳು ಮದುವೆ ಬಗ್ಗೆ ವಿಚಾರಕ್ಕೆ ಒಪ್ತಾ ಇಲ್ಲ, ತುಂಬ ಹಠ ಮಾಡ್ತಾ ಇದ್ದಾರೆ, ಗುರುಬಲ ಇದೆಯಾ, ಜಾತಕದಲ್ಲಿ ಏನಾದರೂ ದೋಷ ಇದೆಯಾ, ಈ ಥರದ ಒಂದಷ್ಟು ಗೊಂದಲಗಳು ಆಗಾಗ ನಿಮಗೆ ಕಾಣ್ತಾ ಇರುತ್ತೆ. ಇದಕ್ಕೆಲ್ಲಕ್ಕೂ ಕೂಡ ನೀವು ಚಿಂತಿಸುವಂಥ ಅಗತ್ಯ ಇಲ್ಲ. ದೈವದ ಆರಾಧನೆಯಿಂದ, ನಿಮ್ಮ ಕುಲದೇವರ ಆಶೀರ್ವಾದದಿಂದ, ಮಾತಾಪಿತೃಗಳ ಆಶೀರ್ವಾದದಿಂದ ತುಂಬ ಚೆನ್ನಾಗಿ ಯೋಗ ಪ್ರಾಪ್ತಿಯಾಗುತ್ತೆ. ಮಕ್ಕಳಿಗೆ ಕಂಕಣ ಭಾಗ್ಯವು ಕೂಡ ಕೂಡಿ ಕೂಡಿ ಬರುತ್ತೆ ಹೇಳ್ತಕ್ಕಂಥದ್ದು. ನೂತನವಾದಂತಹ ಮನೆಯನ್ನು ಕಟ್ಟಿ ಮನೆಯ ಗೃಹ ಪ್ರವೇಶ ಮಾಡ್ತಕ್ಕಂತಹ ಸಮಾರಂಭಗಳು ಕೂಡ ಒದಗಿ ಬರಲಿದೆ ಮಾರ್ಚ್ ತಿಂಗಳಲ್ಲಿ. ಒಟ್ಟಿನಲ್ಲಿ ಅದೃಷ್ಟಶಾಲಿಗಳು ಅಂತೂ ಕೂಡ ನಾವು ಕರಿಬಹುದು ಮಿಥುನ ರಾಶಿಯವರು. ಹಾಗೆ ಹಣ್ಣಿನ ವ್ಯಾಪಾರ ಮಾಡ್ತಕ್ಕಂಥವರು ಎಲ್ಲೋ ಒಂದು ಕಡೆ ವ್ಯಾಪಾರ ನಿಂತು ಹೋಗತಕ್ಕಂಥದ್ದು ಅಥವಾ ಸಣ್ಣ ಪುಟ್ಟ ವ್ಯವಹಾರ ಕೆಲಸ ಕಾರ್ಯದಲ್ಲಿ ತೊಂದರೆಗಳಾಗ್ತಾ ಇರ್ತಕ್ಕಂಥದ್ದು, ಅಥವಾ ಹಣದ ವಿಚಾರವಾಗಿ ದಟ್ಟ ದರಿದ್ರತನ ಬರ್ತಾ ಇರ್ತಕ್ಕಂಥದ್ದು, ವಿಪರೀತ ಸಾಲ ಆಗ್ತಾ ಇದೆ, ಸಾಲಗಾರರು ಮನೆ ಹತ್ರ ಬಂದು ಕೇಳ್ತಾ ಇದ್ದಾರೆ, ಬೈತಾ ಇದ್ದಾರೆ, ಯಾರೂ ನಮಗೆ ದುಡ್ಡು ಸಿಗ್ತಾ ಇಲ್ಲಲ್ಲ, ದುಡ್ಡು ಕೊಡ್ತಾ ಇಲ್ಲಲ್ಲ, ಹೀಗೆ ಈ ಥರದ ಒಂದಷ್ಟು ಗೊಂದಲಗಳು ನಿಮ್ಮನ್ನು ಕಾಡ್ತಾ ಇದೆ. ಆದರೂ ಕೂಡ ಅದು ಏಪ್ರಿಲ್ ತಿಂಗಳದ ಕೊನೆಯ ಭಾಗದಲ್ಲಿ ಯಾವುದೋ ಒಂದು ಶಕ್ತಿಯ ಸ್ವರೂಪದಿಂದ ಒಬ್ಬ ಮಿತ್ರರಿಂದ ನಿಮಗೆ ಧನ ಸಹಾಯ ಆಗತ್ತೆ. ಆಪತ್ ಬಾಂಧವರಾಗಿರ್ತಾರೆ. ನಿಮ್ಮ ಸ್ನೇಹಿತರ ಮೂಲಕ ಧನಲಾಭ ಉಂಟಾಗತ್ತೆ, ಸ್ನೇಹಿತರಿಂದ ಧನಲಾಭ ಉಂಟಾಗತ್ತೆ, ಇದರಿಂದ ನಿಮ್ಮ ಕಾರ್ಯ ಜಯವಾಗತ್ತೆ ಹೇಳ್ತಕ್ಕಂಥದ್ದು. ಹಾಗೆ ಮನೆಯನ್ನು ಕಟ್ತಾ ಇರ್ತೀರಿ, ಆ ಮನೆಯ ಕೆಲಸ ನಿಂತು ಹೋಗತಕ್ಕಂಥದ್ದು, ಹಣದ ಅಡಚಣೆಗಳು ಬರ್ತಕ್ಕಂಥದ್ದು, ಅಥವಾ ಕೆಲಸಗಾರರ ಅಡಚಣೆ ಬರುವಂಥದ್ದು, ಅಥವಾ ಇನ್ನಿತರ ಅಕ್ಕಪಕ್ಕದಿಂದ ನೆರೆಹೊರೆಯವರಿಂದ ಕಿರಿಕಿರಿ ಬಂದು ಸಮಸ್ಯೆಗಳು ಉದ್ಭವಿಸ್ತಕ್ಕಂಥದ್ದು, ಹೀಗೆ ಈ ಥರದ ಒಂದಷ್ಟು ಗೊಂದಲಗಳಾಗ್ತಾ ಇರ್ತಕ್ಕಂಥದ್ದು ಅವೆಲ್ಲವೂ ಕೂಡ ಶಮನಗೊಂಡು ಅತ್ಯಂತ ಯಶಸ್ವಿದಾಯಕವಾಗಿರುತ್ತೆ ಹೇಳ್ತಕ್ಕಂಥದ್ದು ಮಿಥುನ ರಾಶಿಯವರಿಗೆ. ಮಿಥುನ ರಾಶಿಯವರು ಯಾವ ದೇವರ ಆರಾಧನೆ ಮಾಡಿದರೆ ಶುಭವಾಗತ್ತೆ ಹೇಳ್ತಕ್ಕಂಥ ಚಾಮುಂಡೇಶ್ವರಿ ತಾಯಿಯನ್ನು ಆರಾಧನೆ ಮಾಡ್ತಾ ಹೋದರೆ ತುಂಬ ಚೆನ್ನಾಗಿ ದೈವಾನುಕೂಲ ಸಿದ್ಧಿ ಆಗತ್ತೆ. ಓಂ ಚಾಮುಂಡಾಯೇ ನಮಃ ಹೇಳ್ತಕ್ಕಂಥ ಮಂತ್ರವನ್ನು ಪಠಣ ಮಾಡ್ತಾ ಹೋಗಿ ಅಂತ ಹೇಳ್ತಕ್ಕಂಥದ್ದು. ವೀಕ್ಷಕರೇ, ಇನ್ನೂ ಹಲವು ನಿಮ್ಮ ವೈಯಕ್ತಿಕವಾದಂತಹ ಜೀವನದಲ್ಲಿ ಬರ್ತಕ್ಕಂಥದ್ದು, ಇನ್ನೂ ವೈಯಕ್ತಿಕವಾದಂಥ ಅನೇಕ ಸಮಸ್ಯೆಗಳಿರುತ್ತೆ. ಜಾತಕ ದೋಷ, ಲಗ್ನದೋಷ, ಮಂಗಳ ದೋಷ ಇತ್ಯಾದಿಗಳು. 95137373ಕ್ಕೆ ಕರೆ ಮಾಡಿ ಹೆಚ್ಚೆಚ್ಚು ಮಾಹಿತಿಗಳನ್ನು, ವಿವರಗಳನ್ನು ಪಡೆದುಕೊಳ್ಳಿ ಅಂತ ಹೇಳ್ತಾ, ಮಿಥುನ ರಾಶಿಯವರಿಗೆ ಪಶ್ಚಿಮ ದಿಕ್ಕು ಮತ್ತು ದಕ್ಷಿಣ ದಿಕ್ಕಿನಿಂದ ಹಣ ಅಧಿಕವಾಗಿ ಬರ್ತಾ ಇರುತ್ತೆ ಹೇಳ್ತಕ್ಕಂಥದ್ದು. ಈ ನಮ್ಮ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಿಮಗೆಲ್ಲರಿಗೂ ಶುಭವಾಗಲಿ, ಮಂಗಲವಾಗಲಿ, ಶುಭವಾಗಲಿ.